ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷ ವಿನೋದ್ ಗೌಡ್ರು ಇವತ್ತಿನ ದಿವಸ ಬೆಂಗಳೂರು ನಗರದ ಜಿಟಿ ಮಾಲ್ನಲ್ಲಿ ಒಬ್ಬ ರೈತ ಪಂಚೆಯನ್ನ ಧರಿಸಿ ಹೋದಾಗ ಒಳಗೆ ಬಿಡದೆ ಹೊರಗಾಕಿರುವುದು ಖಂಡಿಸಿ ಪ್ರತಿಭಟನೆ ಮಾಡಿದ್ರು. ಇವತ್ತಿನ ದಿನದಲ್ಲಿ ಬಡ ರೈತರು ಬೆಂಗಳೂರಿಗೆ ಜೀವನ ಮಾಡ್ಲಿಕ್ಕೆ ಕೂಲಿ ಮಾಡ್ಕೊಂಡು ಬದುಕಿರ್ತಾರೆ. ಮಗನ ಆಸೆಯಂತೆ ಅಪ್ಪನನ್ನ ನಗರದ ಜಿಟಿ ಮಾಲ್ಗೆ ಬಂದಿರ್ತಾರೆ. ಅವರು ಪಂಚೆ ಹುಟ್ಟಿರುವ ಒಂದೇ ಕಾರಣಕ್ಕೆ ಮಾಲಿನ ಒಳಗಡೆ ಬಿಡದೇ ಇರೋದು ಇಡೀ ನಮ್ಮ ರಾಜ್ಯದ ರೈತರಿಗೆ ಅವಮಾನ ಮಾಡಿದ ಹಾಗೆ. ಇನ್ಮುಂದೆ ಯಾವ ಜಾಗದಲ್ಲೂ ರೈತರಿಗೆ ಅವಮಾನ ಆಗದಂತೆ ನೋಡ್ಕೊಳ್ಬೇಕು ಅಂತ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ರೈತನ್ನ ಅವಮಾನ ಮಾಡಿದ್ದಾರೆ. ಪಂಚೆ ಉಟ್ಕೊಂಡು ಹೋಗಿ ಒಂದು ಮಾಲ್ಗೆ ಹೋಗ್ಬೇಕು ಅಂತಂದರೆ ಅವಮಾನ ಮಾಡಿ ಅವ್ನು ಮಾಲ್ ಒಳಗಡೆ ಬಿಡ್ದಿರ ಆಚೆಗೆ ಹಾಕ್ತಾರೆ ಅಂತಂದರೆ ಅವಮಾನ ಆಗುವಂಥದ್ದು. ಒಬ್ಬ ರೈತನಿಗೆ, ಅನ್ನದಾತನಿಗೆ, ದೇಶಕ್ಕೆ ಅನ್ನ ಕೊಡೋ ಒಬ್ಬ ರೈತನ್ನ ಆಚೆಗೆ ಹಾಕೋದು ಅಂತಂದರೆ ಇದಕ್ಕೆ ಹೀನಾಯದ ಕೃತ್ಯ ಇದು. ಈ ಕೂಡಲೇ ಇದನ್ನು ಕ್ಷಮೆ ಕೇಳಬೇಕು ಮತ್ತು ಅದಕ್ಕೆ ತಕ್ಕಂಥ ಅವನಿಗೆ ಆಗಿರ್ತಕ್ಕಂಥ ಅವಮಾನನ ಭರಿಸ್ಕೊಡ್ಬೇಕು. ಒಬ್ಬ ರೈತ ನೊಂದ ಅಂತಂದರೆ ಏನು ಒಂಥರ ಈ ವಿಚಾರ ಅಲ್ಲ ಅದು. ಆ್ಯಕ್ಚುಲಿ ಇರೋದ್ರಲ್ಲಿ ಇವತ್ತಿನ ದಿವಸ ನಮ್ಮ ಆ ಜಾಗಗಳು ಮೊದಲು ಕೆಂಪೇಗೌಡರು ನಿರ್ಮಾಣ ಮಾಡಿದಾಗ ಆವಾಗ ಈಗಿನ ಕಾಲದಲ್ಲಿ ಹೊಲಗಳಾಗಿದ್ವು, ಗದ್ದೆಗಳಾಗಿದ್ವು, ಎಲ್ಲ ಆಯಿತು ಕೆಂಪೇಗೌಡರ ಕ ಮುಂದೆ. ಅದಾದಮೇಲೆ ಬೆಳವಣಿಗೆ, ನಗರ ಬೆಳವಣಿಗೆ ಆದಮೇಲೆ ರೈತರಿಂದ ಆ ಜಮೀನುಗಳನ್ನು ವಶಪಡಿಸ್ಕೊಂಡು ಇವತ್ತು ಅವೆಲ್ಲ ಇವತ್ತು ರೈತನ ಜಮೀನಲ್ಲಿ ಇವತ್ತು ಬಿಲ್ಡಿಂಗ್ಗಳು ಬೃಹತ್ಕಾರವಾಗಿ ನಿಂತಿರೋಂಥ ಜಾಗಗಳು ಇವತ್ತು ರೈತನ ಬಿಟ್ಕೊಟ್ಟಂಥ ಕೊಡುಗೆ ಅದು. ಇವತ್ತು ಆ ಕೊಟ್ಟ ರೈತನ ಕೊಡುಗೆಯನ್ನು ಇವತ್ತು ರೈತನ ಆಚೆ ಹಾಕ್ತಾರೆ ಅಂತಂದರೆ ಇವತ್ತು ಭಾರಿ ಖಂಡನೀಯ. ಇಡೀ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ಬಗ್ಗೆ ವಿರೋಧ ಮಾಡ್ತೀವಿ. ಈ ಕೂಡಲೇ ಅದನ್ನು ಇನ್ನು ಮುಂದೆ ಎಲ್ಲ ಡ್ರೆಸ್ ಕೋಡ್ಗಳನ್ನು ಯಾವುದೇ ಥರ ಕಾನೂನಲ್ಲಿ ಇಲ್ಲ, ಕಾನೂನಲ್ಲಿ ಇಲ್ದಿದ್ರು ಡ್ರೆಸ್ ಕೋಡು ನೀವು ಹೆಂಗೆ ಪಾಲನೆ ಮಾಡಿದ್ರೆ ಅವ್ನು ಹೆಂಗೆ ಆಚೆಗೆ ಹಾಕಿದ್ರಿ ಅನ್ನೋದು ನಮ್ಮ ಪ್ರಶ್ನೆ.
ಈ ಸಮಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯುವ ಘಟಕ ರಾಜ್ಯಾಧ್ಯಕ್ಷ ವಿನೋದ್ ಗೌಡ್ರು, ಜಿಲ್ಲೆಯ ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ರು.
ಇವತ್ತು ರೈತರು ಮಾಡಿರ್ತಕ್ಕಂಥ ಪದಾರ್ಥಗಳನ್ನೇ ಅವನು ಮಾಡ್ತಾ ಇರೋದು, ಪ್ಯಾಕೆಟ್ಗಳಲ್ಲಿ ಮಾಡ್ತಾನೆ. ಇಲ್ಲಿ ರೈತ ಮೂಟೆಗಟ್ಟಲೆಯಲ್ಲಿ ತಗೊಂಡೋಗಿ ಸಂತೆಗೆ ಹಾಕ್ತಾನೆ. ಆ ರೈತರು ಮಾಡಿರ್ತಕ್ಕಂಥ ಒಂದು ಪ್ಯಾಕೆಟ್ಗಳಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಮಾರಾಟ ಮಾಡ್ತಾರೆ. ರೈತನ ಬೆಳೆದಿದ್ದ ಪದಾರ್ಥಗಳವು. ಹಿಂದೆ ಕೂಡ ಬಹಳಷ್ಟು ಕ್ರಮಗಳಾಗಿದೆ. ಮೆಟ್ರೋ ಇದ್ರಲ್ಲಿ ಕೂಡ ರೈತರನ್ನ ಪಂಚೆ ಉಟ್ಕೊಂಡಾಗ ಬಿಟ್ಟಿಲ್ಲ. ಹಾಗೆ ಒಂದು ಒಬ್ಬ ವ್ಯಕ್ತಿ, ಒಬ್ಬ ರೈತ ಏನು ಮಾಲಿಗೆ ತೊಗೊಂಡೋಗಿ ದುಡ್ಡು ತೊಗೊಂಡೋಗಿ ಅವ್ನು ಚೀಲದಲ್ಲಿ ತುಂಬ್ಕೊಂಡು ಹೋಗ್ತಾನೆ. ಚ ರೈತನಿಗೇನೋ ಬ್ಯಾಗು, ಪರ್ಸು ಇಂಥವೆಲ್ಲ ಸೂಟ್ ಕೇಸು ಎಲ್ಲ ಗೊತ್ತಿರಲ್ಲ. ಅವ್ನು ಬೆಳೆದಿರೋದು ಏನು ಮಾಡ್ತಾನೆ, ಚೀಲದಾಗ ತಗೊಂಡು ಹೋಗ್ತಾನೆ. ಚೀಲದಾಗ ತಗೊಂಡಾಗ ಒಂದ್ಸತಿ ಕಾರ್ ಖರೀದಿ ಮಾಡಿದಾಗ ಇದೇ ಥರ ಆಗಿತ್ತು. ಆವಾಗ ಆ ದುಡ್ಡನ್ನು ಅವನ ಹತ್ರ ಆ ಮೂಟೆಲಿರೋ ದುಡ್ಡು ಚೆಲ್ಲಿ ಆವತ್ತಿನ ದಿವಸ ಆ ಕಾರನ್ನು ಕೊಂಡ್ಕೊಂಬತ್ತಾನೆ, ಮಿಕ್ಕಿಚ್ಚು ದುಡ್ಡು ಬಿಸಾಕು ಅಂತೇಳಿ ಅವತ್ತಿನ ದಿವಸನೂ ನಡೆದಿದೆ. ಅವತ್ತು ಕೂಡ ರೈತರನ್ನ ಕ್ಷಮೆ ಕೇಳಿದ್ದು ಆ ಕಾರ್ ಕಂಪನಿಯ, ಟಾಟಾ ಕಂಪನಿಯ ಒಂದು ಕಾರ್ ಶೋರೂಮಿನ ಮಾಲೀಕ ಬಂದು ಕ್ಷಮೆ ಕೇಳಿದ್ದು ಉಂಟು. ಹೀಗಾಗಿ ರೈತರನ್ನ ಹೀಯಾಳಿಸ್ಬೇಡ್ರಿ. ರೈತ ಯಾವುದೇ ಒಂದು ಕೊಳಕು ಬಟ್ಟೆ ಬರ್ಬೋದು, ಅವನು ಒಳ ಹೊಲ ಉತ್ಬಿಟ್ಟು ಏನೋ ಒಂದು ಮಸಿ ಏನೋ ಕೆಂಪಗಾಗಿರ್ತದೆ ಅಷ್ಟೇ ಆ ಬಟ್ಟೆ. ಯಾರಿಗ ಕೆಂಪು ಮಾಡ್ಕೊಂಡಿರ್ತಾನೆ ರೀ ರೈತ?
ದೇಶಕ್ಕೆ ಅನ್ನ ಕೊಡೋಕ್ಕಲ್ವೇನ್ರಿ ಮಾಡ್ಕೊಂಡಿರೋದು? ಕೆಂಪಗಿರೋ ಬಟ್ಟೆನ ಮಾಡ್ಕೊಂಡು ಬಂದ್ಬಿಡ್ತಾನೆ. ಅದನ್ನ ಒಗೆಯೋದಕ್ಕೆ ಟೈ ಸಮಯ ಎಲ್ಲ ಇರ್ತದೆ, ಬಟ್ ಒಳ್ಳೊಳ್ಳೆ ಡಿಟರ್ಜೆಂಟ್ಗಳು ಇರಲ್ಲ. ಈಗ ನೋಡಿ, ನಮ್ಮಲ್ಲೇ ಇರ್ತಕ್ಕಂಥ ರೈತರು ಇವತ್ತು ಚಡ್ಡಿ ಹಾಕೊಂಡಿರ್ತಾರೆ, ಪಂಚೆ ಉಟ್ಕೊಂಡಿರ್ತಾರೆ. ಎಲ್ಲ ರೈ ರೈತ ಕುಲ ಬಾಂಧವರು ಕೆಲಸ ಮಾಡ್ಕೊಂಡು ಸೀದಾ ಬಂದಾಗ ಕೊ- ಒಂಥರ ಬಟ್ಟೆ ಮಾಸೋಗಿರ್ತದೆ, ಇಸ್ತ್ರಿ ಮಾಡ್ಕೊಂಡಿರಲ್ಲ. ಆ ಒಂದು ಇಸ್ತ್ರಿ ಮಾಡಿರಲ್ಲ, ಮಾಸೋಗಿರೋ ಬಟ್ಟೆಯಲ್ಲಿ ಬಂದ್ಬಿಡ್ತಾನೆ ಅಂತ ಅವ್ನು ಕಣ್ಗಾಣಿಸ್ಕೋಬೇಡ್ರಿ. ರೈತರೆಲ್ಲ ಎಲ್ಲ ಆರ್ಥಿಕವಾಗಿ ಎಲ್ಲದರಲ್ಲೂ ಸುದೃಢವಾಗಿದ್ದಾರೆ. ಈ ಥರ ಯಾವುದೇ ಥರವಾದ ವಿಚಾರಗಳು ಇನ್ನು ಮುಂದೆ ಈ ಬಂದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ವರದಿಗಾರ ಶಂಕರೇಗೌಡ, ಚನ್ನರಾಯಪಟ್ಟಣ.